ಮಠಾಧೀಶರ ನೇತೃತ್ವದಲ್ಲಿ ಇದೊಂದು ಬೃಹತ್ ಕಾಲ್ನಡಿಗೆ ಜಾಥಾ ಮಾಡಿದ್ದೀವಿ. ಇದು ಉದ್ದೇಶ ಅಂತಂದ್ರೆ ಮೂರು ಬೇಡಿಕೆಗಳಿವೆ ಸರ್ ನಮಗೆ. ಮೂರು ಬೇಡಿಕೆಗಳೇನಂತಂದ್ರೆ, ಮೊನ್ನೆ 12ನೇ ತಾರೀಕು ಭಾಲ್ಕಿ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಒಂದು ಪುತ್ಥಳಿಗೆ ಏನು ಅವಮಾನ ಆಗಿದೆ, ಅದು ನಮ್ಮ ಸಮುದಾಯಕ್ಕೆ ಆಗಿರ್ತಕ್ಕಂಥ ಅವಮಾನ, ಬರೀ ಪುತ್ಥಳಿಗೆ ಆಗಿರ್ತಕ್ಕಂಥ ಅವಮಾನ ಅಲ್ಲ. ಯಾಕಂತಂದ್ರೆ ವಿಶ್ವಗುರು ಬಸವಣ್ಣನವರು ನಮ್ಮ ಸಮುದಾಯದ ಆತ್ಮ. ಹಾಗಾಗಿ ನಮಗೆ ಆತ್ಮಕ್ಕೆ ಧಕ್ಕೆ ಆಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಸಮುದಾಯದ ಪ್ರತಿಯೊಬ್ಬರು ಬಂದು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಆ ಒಂದು ಕಿಡಿಗೇಡಿಗಳನ್ನು ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಡೀಪಾರು ಮಾಡ್ತಬೇಕು ಅಂತಕ್ಕಂಥ ಒಂದು ಮಹಾನ್ ಬೇಡಿಕೆಯನ್ನು ನಾವು ಇವತ್ತು ಇಟ್ಕೊಂಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಮೊನ್ನೆ ಜೇವರ್ಗಿ ನಗರದಲ್ಲಿ ಒಂದು ನಮ್ಮ ಸಮುದಾಯದ ಸಹೋದರಿ ಮಹಾಲಕ್ಷ್ಮಿ ಆತ್ಮಹತ್ಯೆ ಮಾಡ್ಕೊಂಡಳು. ಅದಕ್ಕೂ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಕಾರಣ ಏನಂತಂದ್ರೆ, ಆ ಒಂದು ಹುಡುಗ ಅವಳಿಗೆ ಪ್ರೀತಿಸೋ ಸಲುವಾಗಿ ಹಿಂದೆ ಬಿದ್ದು ಪೀಡಿಸ್ತಾ ಇದ್ದ. ಅದಕ್ಕೆ ಮನನೊಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿರುತ್ತೆ. ಇದು ಮೇಲ್ನೋಟಕ್ಕೆ ಕಂಡಿರ್ತಕ್ಕಂಥದ್ದು. ಆದ್ರೆ ನಾನು ಏನು ಆದೇಶ ಮಾಡ್ತೀನಿ ಅಥವಾ ತಮಗೆ ಆಗ್ರಹ ಮಾಡ್ತೀನಿ ಅಂತಂದ್ರೆ, ಇದ್ರ ಹಿಂದೆ ಇರ್ತಕ್ಕಂಥ ಉದ್ದೇಶವನ್ನು ಕಂಡುಹಿಡಿದು ತಾವು ಶಿಕ್ಷೆ ಕೊಡ್ತಕ್ಕಂಥ ಪ್ರಮಾಣವನ್ನು ನಿಶ್ಚಯ ಮಾಡ್ರಿ. ಯಾಕಂತಂದ್ರೆ ಈಗ ಮೊನ್ನೆ ಗೊತ್ತಿರ್ತಕ್ಕಂಥದ್ದು ಆ ಹುಡುಗನ ಏಜ್ ತಿರುವಿ ಏನು ಮೈನರ್ ಅಂತ ಪ್ರೂವ್ ಮಾಡಕ್ಕೆ ಹೊರಟಿದ್ದೀರಿ. ಸೊ ಅದು ಕೂಡ ನಾವು ಇಲ್ಲಿ ಪ್ರಶ್ನೆ ಮಾಡ್ತೀವಿ. ಮತ್ತೆ ಆಟೋ ನಡೆಸ್ತಕ್ಕಂಥ ಹುಡುಗ ಲೈಸೆನ್ಸ್ ಬರ್ಬೇಕಂದ್ರೆ ತಮಗೆಲ್ಲ ಗೊತ್ತಿದೆ, 18 ವರ್ಷ ಸಮ ಆಗಿರ್ಬೇಕು. 21ರಿಂದ 22 ವರ್ಷ ಆಗಿರ್ತಕ್ಕಂಥ ಹುಡುಗನಿಗೆ ಇವತ್ತು ಮೈನರ್ ಅಂತ ಪ್ರೂವ್ ಮಾಡ್ತಾ ಇದ್ದೀರಿ. ಮೈನರ್ ಅಂತ ಪ್ರೂವ್ ಮಾಡೋರು ನೀವು ಯಾಕೆ ಡೈರೆಕ್ಟ್ JC ಮಾಡಿಸ್ದ್ರಿ? ಒಯ್ದವನಿಗೆ ಬೇರೆ ಕಡೆ ಹಾಕ್ಬೇಕಿತ್ತಲ್ಲ, ಬಲಾಪರಾಧದಲ್ಲಿ ಹಾಕ್ಬೇಕಾಗಿತ್ತಲ್ಲ. ಸೊ ಅದಕ್ಕೆ ನಿಮ್ಮಲ್ಲೇ ಗೊಂದಲ ಇದೆ. ಹಾಗಾಗಿ ಗೊಂದಲ ನಿವಾರಣೆ ಮಾಡಿ ಅವನಿಗೆ ಏನ್ ಶಿಕ್ಷೆ ಕೊಡಬೇಕು ಕಾನೂನು ಪ್ರಕಾರ ಕೊಟ್ಟು ಅವನಿಗೆ ಅರೆಸ್ಟ್ ಮಾಡಿದ್ರೆ ಸ್ವಾಗತಾರ್ಹ. ಆದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂದ್ರೆ, ಹೈದರಾಬಾದಲ್ಲಿ ಏನು ಪ್ರಿಯಾಂಕಾ ರೆಡ್ಡಿ ಸಹೋದರಿಯ ಕೇಸಲ್ಲಿ ಆಗ್ತಲ್ಲ, ಅವನಿಗೆ ಗುಂಡಿಕ್ಕಿ ಕೊಲ್ತಕ್ಕಂಥ ಶಿಕ್ಷೆ ನಾವು ವೀರಶೈವ ಲಿಂಗಾಯತ ಸಮುದಾಯದಿಂದ ಆಗ್ರಹ ಮಾಡ್ತಾ ಇದ್ದೀವಿ. ಇದು ನಮ್ಮ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಏನಂತಂದ್ರೆ, ನಮ್ಮ ಸಮುದಾಯದ ಮಠಾಧೀಶರು ನಮ್ಮ ಸಮುದಾಯದ ಕಳಶ ಇದ್ದಂಗೆ. ಅವ್ರನ್ನ ನಾವು ಹೊತ್ಕೊಂಡು ತಿರುಗ್ತೀವಿ, ಮೆರೆಸ್ತೀವಿ, ಪ್ರತಿಯೊಂದು ಮಾಡ್ತೀವಿ. ಯಾಕಂದ್ರೆ ನಮಗೆ ಸಂಸ್ಕಾರ ಸಂಸ್ಕೃತಿ ಹೇಳ್ಕೊಡೋರು ಅವರು, ಅನ್ನದಾಸೋಹ ಹೇಳ್ಕೊಡೋರು ಅವರು, ಅಕ್ಷರಾಭ್ಯಾಸ ಮಾಡಿದವರು ಅವರು, ಅವರಿಂದ ಕಲ್ತಿರ್ತೀವಿ. ಹಾಗಾಗಿ ನಮಗೆ ಸ್ವಾಭಿಮಾನ ಇದೆ. ವೀರಶೈವ ಲಿಂಗಾಯತ ಸಮುದಾಯದ ಮಠಾಧೀಶರಾಗಿರ್ಬೋದು, ನಾಯಕರಾಗಿರ್ಬೋದು, ಕಟ್ಟ ಕಡೆ ವ್ಯಕ್ತಿ ಕೂಡ ನಮಗೆ ಸ್ವಾಭಿಮಾನ. ಆ ಸ್ವಾಭಿಮಾನಕ್ಕೆ ಧಕ್ಕೆಗೆ ಬಂದ್ರೆ ನಾವು ಯಾರು ಸುಮ್ಮನೆ ಇರಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀನಿ. ಮತ್ತೆ ಏನಂತಂದ್ರೆ, ಉಡಾಫೆ ಆಗಿ ತಲೆ ಬುಡ ಇಲ್ಲದೆ ಇರೋರು, ಹಿಂದೆ ಮುಂದೆ ಗೊತ್ತಿಲ್ಲದವರು ನಮ್ಮ ಮಠಾಧೀಶರ ಅಂದರೆ ನಮ್ಮ ಆಂದೋಲನದ ಶ್ರೀಗಳಾಗಿರುವಂಥ ಸಿದ್ಧಲಿಂಗ ಸ್ವಾಮೀಜಿಗಳ ಬಗ್ಗೆ ಬಹಳ ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ. ಅದು ಕೂಡ ಬಂದ್ ಮಾಡಬೇಕು. ಇದು ವೀರಶೈವ ಲಿಂಗಾಯತ ಸಮುದಾಯ ಸಹಿಸಿಕೊಳ್ಳಲಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಇಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಮೊನ್ನೆ ಒಂದು ಕೊಟ್ಟಿ ಅಟ್ರಾಸಿಟಿ ಕೇಸನ್ನು ನಮ್ಮ ಗುರುಗಳ ಮೇಲೆ, ಆಂದೋಲನ ಶ್ರೀಗಳ ಮೇಲೆ ಮಾಡಿದ್ದಾರೆ. ಅದಕ್ಕೆ ಯಾಕೆ ಮಾಡಿದ್ದಾರೆ ಅಂತಕ್ಕಂಥ ಅರ್ಥ ನಾನು ಕಾನೂನು ಪುಸ್ತಕದಲ್ಲಿ ತೋಡಿದ್ರೆ ಅದಕ್ಕೆ ಅರ್ಥ ಸಿಗಲಿಲ್ಲ. ಇದು ಯಾವ ಹೊಸ ಕಾನೂನು ಸೃಷ್ಟಿ ಮಾಡಿ ನೀವು ಅದು ಒಂದು ಅಟ್ರಾಸಿಟಿ ಕೇಸ್ ಹಾಕಿದ್ರು ಅಂತಕ್ಕಂಥದ್ದು ನಿಮಗೆ ಅರ್ಧಕ್ಕೆ ಅರ್ಥ ಆಗಿಲ್ಲ. ಮತ್ತೆ ಪೊಲೀಸರಿಗೆ ಒಂದು ನೇರ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಏನಂತಂದ್ರೆ, ನೀವು ಒಂದು ಪಟ್ಟಿ ಬಿಡುಗಡೆ ಮಾಡಿ, ಯಾವ ಸಂವಿಧಾನಾತ್ಮಕವಾಗಿ ಬರ್ತಕ್ಕಂಥ ವರ್ಡ್ಗಳು ಯಾವುವು, ಪದಗಳು ಯಾವುವು, ಮತ್ತು ಯಾವ ಸಂವಿಧಾನ ಬಾಹಿರವಾಗಿರ್ತಕ್ಕ ಪದಗಳು ಯಾವುವು ಅಂತಕ್ಕಂಥದ್ದು ಒಂದು ಪಟ್ಟಿ ಮಾಡಿ ಪ್ರತಿ ಸರ್ಕಲ್ನಲ್ಲಿ ಹಚ್ಚಿ ಅದನ್ನು ದಿನ ಮುಂಜಾನೆ ಬಂದು ನಾವು ನೋಡ್ಕೊಂಡು ಮಾತಾಡ್ತೀವಿ. ಯಾಕಂತಂದ್ರೆ ತಲೆ ಕಡಿತೀನಿ ಅನ್ನೋರಿಗೆ, ನನಗೆ ಹುಟ್ಟಿನಿ ಅನ್ನೋರಿಗೆ 1 ಕೋಟಿ ರೂಪಾಯಿ ಬಹುಮಾನ ಕೊಡ್ತೀನಿ ನೀವು ತಲೆ ಕಡ್ದವನು ಅನ್ನೋರಿಗೆ, ಅವ್ರ ತಾಯಿ ತಂದೆ ಅಕ್ಕ ತಂಗಿಗೆ ರೋಡಿನ ಮೇಲೆ ಹಾಕ್ತೀನಿ ಅನ್ನೋರಿಗೆ ಇವೆಲ್ಲ ಸಂವಿಧಾನಿಕ ಪದಗಳು ಅಲ್ಲ ಸಂವಿಧಾನಿಕ ಪದಗಳು ಅಂತಾರೆ. ಅದಕ್ಕೆ ಯಾರ ಬಗ್ಗೆ ನಾವು ಪ್ರೊಟೆಸ್ಟ್ ಮಾಡ್ತೀವಿ, ಈ ಥರ ನಾವು ಮಾಡ್ತಾ ಇದ್ದಾರೆ ಅನ್ನೋರ ಬಗ್ಗೆ ನೀವು ಸಂವಿಧಾನಿಕ ಮತ್ತು ಸುಮೋಟೋ ಕೇಸನ್ನು ರಿಜಿಸ್ಟರ್ ಮಾಡ್ತೀರಿ ಅಂತಂದರೆ ನೀವು ನಿಮ್ಮ ಕರ್ತವ್ಯವನ್ನು ಮರೆತು ನೀವು ಯಾರ್ದೋ ಗುಲಾಮರಾಗಿ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಮೆದುಳನ್ನು ಬೇರೆಯವರ ಪಾದದಲ್ಲಿ ಹಾಕಿ ನೀವು ಕೆಲಸ ಮಾಡ್ತೀರಾ ಅಂತಕ್ಕಂಥದ್ದನ್ನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಹೇಳಲು ಇಚ್ಛಿಸ್ಪಡ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಪೊಲೀಸರು ಎಚ್ಚೆತ್ಕೊಳ್ಬೇಕು. ಇನ್ನು ಮುಂದೆ ಈ ಥರ ಎಲ್ಲ ಕೊಟ್ಟಿ ಕೇಸುಗಳನ್ನು ರಿಜಿಸ್ಟರ್ ಮಾಡ್ಬೋದು, ಮಾಡಬಾರ್ದು ಅಂತಕ್ಕಂಥ ಒಂದು ಮಾತನ್ನು ಹೇಳಿ, ವೀರಶೈವ ಲಿಂಗಾಯತ್ ಸಮುದಾಯ ಇವತ್ತು ಒಗ್ಗಟ್ಟಾಗಿ ಪ್ರದರ್ಶಿಸ್ತಕ್ಕಂಥ ಸಮಯ ಬಂದಿದೆ. ಅದಕ್ಕೆ ಇಲ್ಲಿ ತಾವು ನೋಡ್ಬೋದು, ಸುಮಾರು ಮಠಾಧೀಶರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ವೀರಶೈವ ಲಿಂಗಾಯತ್ ಸಮುದಾಯದ ಬಗ್ಗೆ ಆಗಲಿ, ಮಠಾಧೀಶರ ಬಗ್ಗೆ ಆಗಲಿ, ಮತ್ತು ಯಾವುದೇ ನಾಯಕರ ಬಗ್ಗೆ ಆಗಲಿ ಮಾತಾಡೋಕ್ಕಿಂತ ಮುಂಚೆ ಒಂದು 10 ಸತಿ ಯೋಚನೆ ಮಾಡಿ, ನಾವೆಲ್ಲರೂ ಇದೀವಿ, ನಮ್ಮನ್ನು ದಾಟ್ಕೊಂಡು ನೀವು ಅವ್ರ ಹತ್ರ ಹೋಗ್ಬೇಕಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಿ.